ನನಗೆ ಚುನಾವಣೆ ಸ್ಪರ್ಧೆ ಮಾಡಬೇಡಿ ನೀವು ಅಂತ ಹೇಳಿದಾಗ ಕೇಂದ್ರ ನಾಯಕರು ನನಗೂ ಮತ್ತು ಜಗದೀಶ್ ಶೆಟ್ಟರ್ಗೆ, ಯಡಿಯೂರಪ್ಪನವರು ಮತ್ತು ರಾಘು ಇಬ್ರು ಮಾತ್ರ ಅವತ್ತು ಒಂದು ಕುಟುಂಬದಲ್ಲಿ ಇದ್ದವರು. ಅದಾದ ನಂತರ ಮತ್ತೊಬ್ಬ MLA ಅವಕಾಶ ಮಾಡಿಕೊಟ್ರು. 6 ತಿಂಗಳು ಖಾಲಿ ಇಟ್ಟು ಹಠ ಮಾಡಿ ದೆಹಲಿಗೆ ಹೋಗ್ಬಿಟ್ಟು ಬಂದು ರಾಜ್ಯ ಅಧ್ಯಕ್ಷರು ಕೂಡ ಅವ್ರ ಕುಟುಂಬದವರೇ ಆದರು. ಮೋದಿಯವರು ಕುಟುಂಬ ರಾಜಕಾರಣವನ್ನು ವಿರೋಧ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅದೇ ಕುಟುಂಬದ ರಾಜಕಾರಣ, ಕುಟುಂಬದ ಒಂದು ವ್ಯವಸ್ಥೆ ಹಠ ಏನು ಮಾಡ್ಕೊಳ್ತಾ ಇರೋದ್ರಲ್ಲ, ಇದನ್ನ ವಿರೋಧ ಮಾಡಲೇಬೇಕು ಅನ್ನೋಂಥ ನಿಶ್ಚಯ ಮಾಡಿ ನಾನು ಇವತ್ತು ಚುನಾವಣೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಆಗ ಮೊದಲನೇದು ನರೇಂದ್ರ ಮೋದಿ ಅವರು ಏನ್ ಹೇಳ್ತಿದಾರಲ್ಲ, ಒಂದು ಕುಟುಂಬದ ಹಿಡಿತದಲ್ಲಿ ಪಕ್ಷ ಇರಬಾರ್ದು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಗೆ ಅವ್ರು ಹೇಳ್ತಾರೆ, ಒಂದು ಪಕ್ಷದಿಂದ ಮುಕ್ತ ನಾನು ಮಾಡೇ ಮಾಡ್ತೀನಿ, ಬಿಡಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷದ ಸಂಸ್ಕೃತಿ ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಬಂದಿದೆ. ಇವತ್ತು ನಿಮ್ಮ ಸಭೆ ಕರೆದಿರೋದು ಉದ್ದೇಶ ಒಂದು, ಇದು ವಾಪಸ್ ತಗೊಳಲ್ಲ, ಇದು ಸ್ಪಷ್ಟ ಆಗಬೇಕು. ಎರಡನೇದು, ಸಬ್ಜೆಕ್ಟ್ ಚರ್ಚೆ ಆಗ್ತಾ ಇರೋದು ತುಂಬಾ ಸಂತೋಷ. ಮೂರನೇದು, ಬರೀ ಚುನಾವಣೆ ನಡೆಯೋದಲ್ಲ, ಚುನಾವಣೆ ಸ್ಪರ್ಧೆ ಮಾಡಿ ಗೆದ್ದು ಗೆಲ್ಲಬೇಕು. ಗೆದ್ದು ಏನೇನು ಅವು ಅನ್ಯಾಯಗಳಾಗ್ತಾ ಇದೆಯಲ್ಲ, ಇದೆಲ್ಲವೂ ಸರಿ ಹೋಗ್ಬೇಕು. ಬಹಳ ಜನ ಹೌದಪ್ಪ ನಿಲ್ಬೋದು ನಿಲ್ಬೋದು ನಿಲ್ಬೋದು. ಇನ್ನೂ ಕೆಲವರು ಕೇಳ್ತಾರೆ, ಮೋದಿ ಅಕಸ್ಮಾತ್ ನಿಮ್ಮ ಮನೆಗೆ ಬಂದ್ಬಿಟ್ರೆ? ಇಲ್ಲ, ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ ನಿಮಗೆ ತುಂಬಾ ಸ್ಪಷ್ಟ ಮಾಡಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಬರಂತ ಸಂದರ್ಭದಲ್ಲೂ ಕೂಡ ಅನೇಕ ಕಾರ್ಯಕರ್ತರು ಇನ್ನು ಕೆಲವರು ಬಂದಿಲ್ಲ. ಅವರ ಅಭಿಪ್ರಾಯ ಏನು? ಹೌದಪ್ಪ ನಾವು ಮುಂದೆ ಹೋಗ್ಬಿಡ್ತೀವಿ, ಲಾಸ್ಟ್ ಮಿನಿಟ್ಗೆ ಮೋದಿನೋ ಅಮಿತ್ ಶಾನೋ ಸಂಘದವರು ಯಾರು ವಾಪಸ್ ತಕೊಂಡ್ಬಿಟ್ರೆ ಏನೋ ಕುಡ್ಕೊಂಡು ಹೋಗಿದ್ರು eshwarappa ಜೊತೆ, ಇಲ್ಲಿ ಮನೆ ಬರ ಎಲ್ಲಿ ಬಂತಲ್ಲೋ, ಹೌದಾನೆ? ಕಾರ್ಯಕರ್ತರಿಗೆ ಅಪಮಾನ ಆಗೋದಕ್ಕೆ ಯಾವ ಸಂದರ್ಭದಲ್ಲೂ ಬಿಡಲ್ಲ. 100ಕ್ಕೆ 100 ಚುನಾವಣೆ ನಿಲ್ತೇನೆ. ಅದಕ್ಕೆ ನಮ್ಮ ಒಳಗೆ ಕರೆದು ನೀವು ಪೂಜೆ ಮಾಡಿ ಅಂತೇಳಿ ಊದಿನ ಕಡ್ಡಿ ಕೊಟ್ಟರು. ಪೂಜೆ ಮಾಡಿ ಮಾರುತಿ ಪ್ರದಕ್ಷಿಣೆ ಮಾಡ್ಕೊಂಡು ಬಂದು ನಿಂತ್ಕೊಂಡ್ವಿ. ಆ ಮಾರುತಿಯ ತಲೆಯಿಂದ ದಬ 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 ಪ್ರಸಾದ ಬಿತ್ತು, ದಪ್ಪ.
ಇನ್ನು ಪ್ರಸಾದ ಬಹಳ ಬೇಕು, ಬನ್ನಿ, ನಿಮ್ದೆಲ್ಲ ಶ್ರಮದಿಂದ ಬರಬೇಕು, ಅದೇ ನಿಮ್ಗೆ ಕೇಳ್ತಾ ಇರೋದು. ಇರ್ಲಿ. ಅಷ್ಟಕ್ಕೆ ಅವರು ರಾಮಪ್ಪನವರೇ ಹಿಂಗಂದ್ರು, ತಡೀರಿ ಅಂತ, ಇನ್ನೂ ಮುಗುದಿಲ್ಲ ಅಂತ. ಒಮ್ಮೆ ಒಂದು ಸಭೆಯಲ್ಲಿ ಕೂತಿದ್ವಿ, ನಾನು, ಯಡಿಯೂರಪ್ಪನವರು, ಅನಂತಕುಮಾರ್ ಅವರು. ಯಾರೋ ಬಂದು ಹೇಳಿದ್ರು, ಶಿವಮೊಗ್ಗ ವಿಧಾನಸಭಾ ಕ್ಷೇತ್ರವನ್ನ ಹಳ್ಳಿಗಳು ಬಿಟ್ಟು ಬರೀ ನಗರವೇ ಮಾತ್ರ ಮಾಡಿಬಿಟ್ಟಿದ್ದಾರೆ ಅಂತ. ಒಂದು ರೀತಿ ನನಗೆ ಏನೋ ಕಳ್ಕೊಂಡಂಗಾಯ್ತು, ಅಂಟಮಂತ್ರ ಕಳ್ಕೊಂಡಂಗೆ ನೋವಾಯ್ತು. ನನ್ನ ಮನೆಯವ್ರು ಬಂದು ಹೇಳಿದೆ, ಅಯ್ಯೋ ನಮ್ಮನೆ ದಿನಾ ಬಂದು ಹೋಗ್ತಿದ್ರೆಲ್ಲ ಹಳ್ಳಿ ಕಾರ್ಯಕರ್ತರು, ಇನ್ ಮುಂದೆ ಎಲ್ಲಿ ಹೋಗ್ಬೇಕು ಅವರು ಅಂದೆ ಅಂತ ಕೇಳಿದ್ರು. ಆದ್ರೆ ಇವತ್ತು ಭಗವಂತ ಲೋಕಸಭೆ ಚುನಾವಣೆಗೆ ನಿಲ್ಲಿಸಿರೋದ್ರಿಂದ ಗ್ರಾಮೀಣ ಪ್ರದೇಶದ ಎಲ್ಲ ಕಾರ್ಯಕರ್ತರ ಸಂಪರ್ಕ ಮತ್ತೆ ಸಿಗಂಗಾಯ್ತಲ್ಲ, ಇದೇ ನಂಗೆ ಆನಂದ. ಅನೇಕರು ಹೇಳಿದ್ರು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈ ಕೆಲಸ ಮಾಡಿದ್ರೆ MLA ಆಗ್ಬಿಟ್ಟಿದ್ರು. ಇದು ಹೌದು, ಆದ್ರೆ ಯಾಕೆ ಅವಾಗ ಮಾಡಲಿಲ್ಲ, ಯಾಕೆ ಇವಾಗ ಮಾಡ್ತಾ ಇದ್ದೀನಿ? ಯಾಕೆಂದ್ರೆ ಪ್ರಮುಖ ಕಾರ್ಯಕರ್ತರು ನೀವೆಲ್ಲ ಇದ್ದೀರಿ, ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಜನ ಬಂದಿದ್ದೀರಿ, ತುಂಬಾ ಜನ ಕಾರ್ಯಕರ್ತರು ನನಗಂತೂ ಪರಿಚಯ ಇಲ್ಲ. ಆದರೆ ನನ್ನ ವಿಚಾರ ಸಿದ್ಧಾಂತ ಸರಿ ಇದೆ, ಇದನ್ನು ಗೆಲ್ಲಿಸಬೇಕು ಅನ್ನೋಂಥ ಉದ್ದೇಶದಲ್ಲಿ ಬಂದಿದ್ದೀರಲ್ಲ, ಮೊದಲನೇದಾಗಿ ಇಷ್ಟು ಮಾತ್ರ ಹೇಳ್ತೇನೆ, ನಿಮ್ಮ ನಂಬಿಕೆಗೆ ಎಂದೂ ಚ್ಯುತಿ ಮಾಡಲ್ಲ ಅನ್ನೋಂಥ ಅಂಶ ತುಂಬಾ ಸ್ಪಷ್ಟವಾಗಿ ಆರಂಭದಲ್ಲೇ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವರು ವಿದ್ವಾಂಸರು ಬಂದಿದ್ರು, ಅವ್ರು ನೇರ ಕೇಳಿ ರಾಮಪ್ಪನವರು, ಇವ್ರು ಚುನಾವಣೆಗೆ ನಿಲ್ಲದಕ್ಕೆ ಆಗತ್ತಾ, ನಿಂತ್ರೆ ಒಳ್ಳೇದಾ ಕೆಟ್ಟದಾ, ಗ್ಯಾರಂಟಿ ಗೆಲ್ತಾರ ಸೋಲ್ತಾರ, ಇದನ್ನು ನೀವು ಹೇಳಬೇಕು ಅಂತ ವಿದ್ವಾಂಸರು ಕೇಳಿದ್ರು. ವಿದ್ವಾಂಸರು ಧ್ಯಾನದಲ್ಲಿ ಕೂತ್ಕೋತೀನಿ ನಾನು, ಆ ಸಂದರ್ಭ ನನ್ನ ಬಾಯಲ್ಲಿ ಏನ್ ಬರುತ್ತೆ ನನಗೂ ಗೊತ್ತಿರಲ್ಲ ಅಂತೇಳಿ ಒಂದು ಪೇಪರು, ಒಂದು ಚೀಟ್ ಪೆನ್ನು ನನ್ನ ಸೊಸೆ ಕೈ ಕೊಟ್ಟರು. ನಾನು ಧ್ಯಾನದಲ್ಲಿದ್ದ ಏನ್ ಹೇಳ್ತೀನಿ ಅದನ್ನು ಬರ್ಕೊಳ್ಳಿ ಅಂತ. ಇವರು ಒಂದಿಷ್ಟು ಹೇಳಿದ್ರು, ಧ್ಯಾನದಲ್ಲಿರುವಾಗ ನನ್ನ ಸೊಸೆ ಬರ್ಕೊಂಡ್ರು. ಧ್ಯಾನದಿಂದ ಹೊರಗೆ ಬಂದು ಆ ಚೀಟಿ ತಗೊಂಡ್ರು, ನೋಡ್ತಾರೆ ಎರಡು ಪರದೆಗಳಿದೆ, ಹಳದಿ ಬಣ್ಣದ ಸಿಲ್ಕ್ ಪರದೆ, ಮಧ್ಯದಲ್ಲಿ ಸ್ವಲ್ಪ ಜಾಗ ಇದೆ. ಅದಕ್ಕೋಸ್ಕರ ನನಗೆ ಇದರಲ್ಲಿ ಕಾಣ್ತಾ ಇರೋದು, ಈ ಚುನಾವಣೆ ಬಹಳ ಶ್ರಮ ಹಾಕಿದ್ರೆ ನೀವು ಗೆದ್ದೇ ಗೆಲ್ತೀರಿ.